ಮಸ್ಕಿ ಫೋನ್ ಪೇ ಮೂಲಕ ಲವ್ವಿ ಡವ್ವಿ ಬಾಲಕಿಯನ್ನ ಮಾತ್ರೆ ನುಂಗಿಸಿ ಗರ್ಭಿಣಿ ಗರ್ಭಪಾತ ಮಾಡಿದ ಭೂಪ. ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿ ಗರ್ಭಪಾತ ಆಗಿರುವ ಘಟನೆ ಬೆಳಕಿಗೆ ಬಂದಿದೆ. ಮಸ್ಕಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿ ಮಸ್ಕಿ ತಾಲೂಕಿನ ದೇಸಾಯಿ ಭೋಗಾಪುರ ಗ್ರಾಮದ 25 ವರ್ಷದ ಶಿವಮೂರ್ತಿ ಎಂದು ಈತನನ್ನ ಬಂಧಿಸಲಾಗಿದೆ. ಇನ್ನು ಬಾಲಕಿ ಗರ್ಭಿಣಿಯಾಗಿದ್ದು ಗರ್ಭಪಾತಕ್ಕೆ ಒತ್ತಾಯಿಸಿ ಅತಿಯಾದ ಮಾತ್ರೆಗಳನ್ನು ನೀಡಿ ಅವಳನ್ನ ಪ್ರಜ್ಞೆ ತಪ್ಪಿಸಿದ ಹಿನ್ನೆಲೆಯಲ್ಲಿ ಮೊದಲು ಲಿಂಗಸೂರು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ತದನಂತರ ತೀವ್ರ ರಕ್ತಸ್ರಾವ ಆಗಿರುವುದರಿಂದ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿಸಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆರೋಪಿ ಶಿವಮೂರ್ತಿಯನ್ನು ನ್ಯಾಯಾಂಗ ಬಂಧನದಲ್ಲಿ ಬಂಧಿಸಲಾಗಿದೆ. ಪ್ರಕರಣ ದಾಖಲಾಗಿದೆ. ಕೊಪ್ಪಳದಲ್ಲಿ ಕಾನೂನು ಶಿಕ್ಷಣ ಪಡಿಸಿದ್ದ ಶಿವಮೂರ್ತಿ ಪೋಸ್ಕೋ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ವಿದ್ಯಾರ್ಥಿನಿಯ ತಂದೆ ಚಿಕನ್ ಶಾಪ್ ಹೊಂದಿದ್ದರು. ಮಾಂಸ ಖರೀದಿಸಲು ಬಂದಿದ್ದ ಆರೋಪಿ ಶಿವಮೂರ್ತಿ ಫೋನ್ ಪೇ ಮೂಲಕ ಹಣ ಪಾವತಿ ಮಾಡಿದ್ದಾನೆ. ಅದೇ ನಂಬರ್ನಿಂದ ಫೋನಿನಲ್ಲಿ ಇಬ್ಬರಿಗೂ ಸ್ನೇಹ ಪ್ರೀತಿಯಾಗಿ ದೈಹಿಕ ಸಂಪರ್ಕ ಹೊಂದಿ ಗರ್ಭ ಧರಿಸಿದ್ದಾಳೆ. ಇನ್ನು ನಾಪತ್ತೆಯಾಗಿದ್ದ ಮಗಳು ತಂದೆ ಮಸ್ಕಿ ಠಾಣೆಯಲ್ಲಿ ದೂರು ನೀಡಿದಾಗ ಪೊಲೀಸರು ಬೆನ್ನತ್ತಿದಾಗ ಸಂತ್ರಸ್ತೆಯಿಂದ ಈ ವಿಷಯ ತಿಳಿದು ಬಂದಿದೆ. ಇದೀಗ ತನಿಖೆ ಚುರುಕುಗೊಂಡಿದೆ. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, NKS TV, Raichur.